ಈ ರಿಪೋರ್ಟ್ಸ್ ಅಲ್ಲಿ ಎಕ್ಸಾಕ್ಟ್ ಪ್ರಾಬ್ಲಮ್ ಏನು ಅಂತ ಗೊತ್ತಾಗಿಲ್ವಂತೆ. ಇನ್ನ ಒಂದು ಕನ್ಫ್ಯೂಷನ್ ಏನಪ್ಪಾ ಅಂದ್ರೆ, ಏನಂತ ಪ್ರಾಬ್ಲಮ್ನೇ ಫಿಗರ್ ಔಟ್ ಮಾಡಿಲ್ಲ ಅಂದ್ರೆ ಟೆಸ್ಟ್ ಯಾಕೆ ಮಾಡ್ಸಿದ್ರು? ಡಾಕ್ಟರ್ ಹೇಳಿದ ಒಂದೇ ಮಾತು, ನಾವ್ ಎಲ್ರಿಗೂ ಮಾಡ್ಸಲ್ಲ, ನಿಮ್ ಕೇಸಲ್ಲಿ ಅಷ್ಟೇ ಡಾಕ್ಟರ್ ರೆಫರ್ ಮಾಡಿದ್ರು ಇದನ್ನ ಮಾಡಿಸ್ಲೇಬೇಕು, ಮಾಡ್ಸಿದೀವಿ ಅಂತ. ಸೊ ಇದನ್ನ ಮಾಡಿಸ್ಲೇಬೇಕು ಅಂತ ಮಾಡ್ಸಿದ್ರ ಅಂದ್ರೆ ಎಕ್ಸಾಕ್ಟ್ ಆಗಿ ಹೇಳ್ಬೇಕು what is the problem. Hi ಎಲ್ರಿಗೂ ನಮಸ್ಕಾರ, welcome to my YouTube channel. Video ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಸೆವೆನ್ ಮಂತ್ ನಡೀತಾ ಇದೆ ಇವಾಗ ನಂಗೆ ಪ್ರೆಗ್ನೆನ್ಸಿ. ಸೊ ಸೆವೆನ್ ಮಂತ್ಸ್ ಅಲ್ಲಿ ಕೆಲವೊಂದು ಸೇಫ್ಟಿ ಪ್ರಿಕಾಷನ್ಸ್ ತುಂಬಾ ಮುಖ್ಯ. ಯಾವ್ಯಾವ ತರ ತಗೋಬೇಕು, ಫುಡ್ ಡಯಟ್ ಯಾವ ತರ ಮಾಡ್ಬೇಕು ಅಂತೆಲ್ಲ ನನಗೆ ಏನ್ ಕೊಟ್ಟಿದಾರಲ್ಲ ಪ್ರಿಕಾಷನ್ಸ್ ಎಲ್ಲ ಅದ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂಡ್ ಲಾಸ್ಟ್ ಮಂತ್ ಅಲ್ಲಿ ಆಮ್ನಿಯೋಸಿಂಥಸಿಸ್ ಮಾಡಿಸಿದ್ದೆ, ಅದ್ರದ್ದು ಒಂದ್ ರಿಪೋರ್ಟ್ ಬಂದಿತ್ತು, ಇನ್ನೊಂದು ರಿಪೋರ್ಟ್ ಬಂದಿರ್ಲಿಲ್ಲ ಅಂತ ಹೇಳಿದ್ದೆ, ಅದ್ರ ರಿಪೋರ್ಟ್ ಕೂಡ ಬಂದಿದೆ. ಅಂಡ್ ಸೊ Sugar test ಒಂದ್ ಮಾಡ್ಸಕ್ ಹೇಳಿದ್ರು, ಅದನ್ನು ಮಾಡ್ಸಿದೆ, ಅದ್ರ ರಿಸಲ್ಟ್ ಏನ್ ಬಂದಿದೆ. ಅಂಡ್ ಕೆಲವೊಂದು ಸೇಫ್ಟಿ ಪ್ರಿಕಾಷನ್ಸ್ ನಾನೇನೇನ್ ಮಿಸ್ಟೇಕ್ಸ್ ಮಾಡಿದ್ದೀನಲ್ಲ ಅದ್ ನೀವ್ ಯಾವ್ದು ಮಾಡದೇ ಇರ್ಲಿ ಅಂತ ಒಂದಷ್ಟು ಸೇಫ್ಟಿ ಪ್ರಿಕಾಷನ್ಸ್ ಹೇಳ್ಬೇಕಿತ್ತು. ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಲಾಸ್ಟ್ ಮಂತ್ ಅಲ್ಲಿ, ಅದನ್ನ ನಾನು ಮಾಡಿದ್ರಿಂದಾನೇ ನಂಗೆ ಸ್ವಲ್ಪ ಕೆಲವೊಂದು ಪ್ರಾಬ್ಲಮ್ಗಳಾಯ್ತು. ಅದು ಏನಾಯ್ತು ಅಂತ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಂಗೆ Sugar test ಮಾಡ್ಸಕ್ ಹೇಳಿದ್ರು. ಸೊ ಸೆವೆನ್ ಮಂತ್ಸ್ ಪ್ರೆಗ್ನೆನ್ಸಿ ನಡೀತಾ ಇರೋ ಪ್ರತಿಯೊಬ್ಬರಿಗೂ ಡಾಕ್ಟರ್ Sugar test ಮಾಡ್ಸಕ್ ಹೇಳೇ ಹೇಳ್ತಾರೆ. ಸೊ ನಂಗೂ ಕೂಡ ಹೇಳಿದ್ರು. ಫಸ್ಟ್ ಖಾಲಿ ಹೊಟ್ಟೆನಲ್ಲಿ ಒಂದ್ಸತಿ ಬ್ಲಡ್ ಕೊಟ್ಟು ಬಂದೆ. ಅದಾದ್ಮೇಲೆ ಅಲ್ಲೇ ಹಾಸ್ಪಿಟಲ್ ನಲ್ಲೇನೆ ಗ್ಲೂಕೋಸ್ ವಾಟರ್ ಅಂತ ಏನೋ ಕೊಟ್ರು. ಅದ್ ಬಂದು ಒಂದು ಫೋರ್ ಹಂಡ್ರೆಡ್ ಎಮ್ ಎಲ್ ನೀರ್ಗೆ ಒನ್ ಟ್ವೆಂಟಿ ಫೈವ್ ಗ್ರಾಮ್ ಅಷ್ಟು ಗ್ಲೂಕೋಸ್ ಪೌಡರ್ ಮಿಕ್ಸ್ ಮಾಡಿ ಕೊಟ್ರು. ಸೊ ಅದನ್ನ ಕುಡ್ದು ಟೂ ಅವರ್ಸ್ ಬಿಟ್ಟು ಹೋಗಿ ಮತ್ತೆ Sugar test ಮಾಡಿಸ್ಬೇಕಿತ್ತು. ಫಾಸ್ಟಿಂಗ್ ಅಲ್ಲೂ ಮಾಡಿಸ್ದೆ, ಆಫ್ಟರ್ ಗ್ಲೂಕೋಸ್ ವಾಟರ್ ಕೂಡ ಮಾಡಿದೆ. ಅನ್ಫಾರ್ಚುನೇಟ್ಲಿ ಏನ್ ಬಂತು ಅಂದ್ರೆ ಆಫ್ಟರ್ ಗ್ಲೂಕೋಸ್ ವಾಟರ್ ನಂದು ಬಾರ್ಡರ್ ಲೈನ್ ಅಂತ ಬಂದ್ಬಿಡ್ತು. ಸೊ ನಾನೇನ್ ಬ್ಲಡ್ ಟೆಸ್ಟ್ ಮಾಡ್ಸಿದ್ನಲ್ಲ, ಇದು ಬಂದು ಬಾರ್ಡರ್ ಲೈನ್ ಅಂತ ಬಂತು. ಮಿನಿಮಮ್ ಒನ್ ಫಾರ್ಟಿ ಒಳಗಡೆ ಇರ್ಬೇಕಂತೆ ಶುಗರ್ ಲೆವೆಲ್. ನಂದೇನಾಗಿದೆ ಒನ್ ಫಾರ್ಟಿ ನೈನ್ ಬಂದ್ಬಿಡ್ತು. ಸೊ ನಾನು ಬಾರ್ಡರ್ ಲೈನಿಗೆ ಹೋಗ್ಬಿಟ್ಟೆ. ಒಂದ್ ಹೆಲ್ತಿಯಾಗಿರ್ಬೇಕು, Healthy baby ಬೇಕು ಅಂತ ಹೇಳಿದ್ರೆ ನಾವು ಶುಗರ್ ತುಂಬಾನೇ ಕಂಟ್ರೋಲ್ ಮಾಡಬೇಕು, ಅದು ತುಂಬಾನೇ ಇಂಪಾರ್ಟೆಂಟು. ಅದ್ ನೋಡಿದ್ರೆ ನನ್ಗೆ ಫಾಸ್ಟಿಂಗ್ ಅಲ್ಲಿ ಏಯ್ಟಿ ನೈನ್ ಬಂತು ಫಸ್ಟ್ ಏನದು sugar. So post glucose water ಏನ್ ಕುಡಿದ್ನಲ್ಲ ಅದರಿಂದ ಒನ್ ಫಾರ್ಟಿ ನೈನ್ ಬಂತು. ಸೊ ನನ್ ನನ್ ಕೇಸಲ್ಲಿ ನಾನು ಯಾವ್ದೇ ರೀತಿ ಸ್ವೀಟ್ಸ್ ತಿಂತಾನೆ ಇರ್ಲಿಲ್ಲ, ಕಾಫಿ ಟೀ ಅಂತೂ ಇಲ್ವೇ ಇಲ್ಲ. ಆದ್ರೂ ಕೂಡ ಯಾಕಪ್ಪ ಒನ್ ಫಾರ್ಟಿ ನೈನ್ ಬಂತು ನನ್ಗೆ ಅಂತ ಚೆಕ್ ಮಾಡಿಸಿದಾಗ ನನ್ಗೆ ಎರಡು ರೀಸನ್ ತಲೆಗೆ ಬಂತು. ಒಂದು, ಆ ಗ್ಲೂಕೋಸ್ ವಾಟರ್ ಏನ್ ಕೊಟ್ರಲ್ಲ ಅದು ಕಂಪ್ಲೀಟ್ ಆಗಿ ಸ್ವೀಟ್ ಇತ್ತು, ತುಂಬಾ ಸ್ವೀಟ್ ಇತ್ತು ಅದು. ಮೇ ಬಿ ಅದರಿಂದ ಬಂದಿರ್ಬೋದು ಅಂತಾನು ನಾನು ಅನ್ಕೊಂತಾ ಇದ್ದೀನಿ, I am not sure, ಯಾಕಂದ್ರೆ ನಾನು ಡಾಕ್ಟರ್ ಅಲ್ಲ. ಅಂಡ್ ಡಾಕ್ಟರ್ ಹೇಳಿದ ಏನಪ್ಪಾ ಅಂತ ಹೇಳಿದ್ರು ಅಂದ್ರೆ, ನನ್ನ ಡೈಲಿ ರೂಟೀನ್ ಎಲ್ಲ ಕೇಳಿದ್ರು, ಫುಡ್ ಡಯಟ್ ಚಾರ್ಟ್ ಎಲ್ಲ ಕೇಳಿದ್ರು. ಕೇಳಿ ಅಲ್ಲಿ ಅವ್ರು ನೋಟಿಸ್ ಮಾಡಿದ್ದೇನಂದ್ರೆ, ನಾನು ಲಾಸ್ಟ್ ಒನ್ ಮಂತ್ ಅಲ್ಲಿ ತಿಂದಿದ್ದು ಮೇಜರ್ಲಿ ರೈಸ್. ಸೊ ರೈಸ್ ತುಂಬಾ ತಿಂದೆ. ಯಾಕಪ್ಪ ಅಂದ್ರೆ ಹೋದ್ ತಿಂಗಳಲ್ಲಿ ನಾನು ಅಮ್ನಿಯೋಸಿಂಥಸಿಸ್ ಮಾಡಿಸಿದ್ದೆ. ಸೊ ಅದ್ರ ರಿಸಲ್ಟ್ ಏನ್ ಬರುತ್ತೆ ಏನ್ ಬರುತ್ತೆ ಅಂತ ಯೋಚನೆ ಮಾಡೋದ್ರಲ್ಲಿ ನಾನು ಸ್ವಲ್ಪ ವೀಕ್ ಆಗ್ಬಿಟ್ಟೆ. ಆ ವೀಕ್ ಆಗಿದ್ರಿಂದ ನಾನು ಫೋಕಸ್ ಮಾಡಿಲ್ಲ ಫುಡ್ ಮೇಲೆ. ಯಾವ ಸ್ಟೇಜಲ್ಲಿ ಕ್ರಿಟಿಕಲ್ ಮೂಮೆಂಟ್ ಏನಿತ್ತು, ನಾನು ಆರನೇ ತಿಂಗಳಲ್ಲಿ ಫೋಕಸ್ ಮಾಡ್ಬೇಕಿತ್ತಲ್ಲ, ಅಲ್ಲಿ ನಾನು ತಪ್ಪು ಮಾಡಿದೆ. ಅಂದ್ರೆ ಏನಾಯ್ತು, ಚಪಾತಿ ನನ್ನ ಒಂದು ಎಸ್ಪೆಷಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಇರೋರು ಅವ್ರ ಫುಡ್ ಮೆನು ಹೇಗಿರ್ಬೇಕಂದ್ರೆ ಒನ್ ಟೈಮ್ ವೀಟ್ ಇರ್ಬೇಕು, ಒನ್ ಟೈಮ್ ಐರನ್ ಇರ್ಬೇಕು, ಒನ್ ಟೈಮ್ ರೈಸ್ ಇರ್ಬೇಕು ಅಂತ ಹೇಳಿದ್ರು. ಯಾಕೆ ಒಂದೇ ಮೂರ್ ಟೈಮ್ ರೈಸ್ ತಿನ್ಬೇಡಿ, ಮೂರ್ ಟೈಮ್ ಚಪಾತಿ ತಿನ್ಬೇಡಿ, ಮೂರ್ ಟೈಮ್ ರಾಗಿ ತಿನ್ಬೇಡಿ. ಸೊ ಮೂರನ್ನು ಮೂರ್ ಟೈಮ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಒಂದೊಂದೇ ಐಟಮ್ನ ಮೂರ್ ಟೈಮ್ ತಿನ್ಬಾರ್ದು, ಒಂದೊಂದು ಐಟಮ್ನ ಒಂದೊಂದು ಟೈಮ್ಗೆ ಆಡ್ ಮಾಡ್ಕೊಳ್ಳಿ ಅಂತ ಅಷ್ಟೇ ಹೇಳಿದ್ರು. ಸೊ ನನ್ನ ಫುಡ್ ಅಲ್ಲಿ ನಾನೇನ್ ಮಾಡ್ದೆ, ತ್ರೀ ಟೈಮ್ಸ್ ರೈಸ್ ತಿನ್ನಕ್ ಸ್ಟಾರ್ಟ್ ಮಾಡ್ಬಿಟ್ಟೆ. ಏನಕ್ಕೆ ಆ ಕೆಲಸ ಮಾಡ್ದೆ ಅಂದ್ರೆ, ನನ್ಗೆ ನಿಜ ಹೇಳ್ಬೇಕಂದ್ರೆ ನಂಗೆ ಇಂಟ್ರೆಸ್ಟ್ ಇರ್ಲಿಲ್ಲ. ಆ ಎಲ್ಲ ನೆಗೆಟಿವ್ ಆಗಿ ಹೇಳಿ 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 ಇದ್ರಿಂದ ನನ್ನ ಮೈಂಡ್ ಅಲ್ಲಿ ನೆಗೆಟಿವ್ ಬಂದ್ಬಿಟ್ಟಿತ್ತೇನೋ ಗೊತ್ತಿಲ್ಲ. ಅದು ಅಮ್ನಿಯೋಸಿಂಥಸಿಸ್ ಮಾಡಿಸಿ ರಿಪೋರ್ಟ್ ಬರಕ್ ಡಿಲೇ ಆಗ್ತಾ ಇದೆ, ತ್ರೀ ವೀಕ್ಸ್ ಹೇಳಿದ್ದು ಒನ್ ಮಂತ್ ಆಯ್ತು ಅಂದಾಗೆಲ್ಲ ಇನ್ ಸ್ವಲ್ಪ ಜಾಸ್ತಿನೇ ಡಿಪ್ರೆಸ್ ಹೋದೆ ಅಂತ ಹೇಳ್ಬೋದು. ಅದೇನಾಯ್ತು, ಟೋಟಲಿ ನನ್ಗೆ ಲಾಸ್ಟ್ ಇಂಟ್ರೆಸ್ಟ್, ಎಲ್ಲದ್ರಲ್ಲೂ ಇಂಟ್ರೆಸ್ಟ್ ಹೊಟ್ಟೋಗಿತ್ತು ನಂಗೆ. ಆದ್ರಿಂದ ನಾನು ಏನ್ ಮಾಡ್ತಿದ್ದೆ, ಫುಡ್ ಮೆನು ಕಡೆ ನಾನು ಫೋಕಸ್ ಮಾಡ್ಲೇ ಇಲ್ಲ. ಬೆಳಿಗ್ಗೆ ತಿಂಡಿಗೂ ರೈಸ್ ತಿಂತಾ ಇದ್ದೆ, ಮಧ್ಯಾಹ್ನನೂ ರೈಸ್ ತಿಂತಾ ಇದ್ದೆ, ರಾತ್ರಿನೂ ರೈಸ್ ತಿಂತಾ ಇದ್ದೆ. ಕಂಪ್ಲೀಟ್ ಒಂದು ತಿಂಗಳುಗಳ ಕಾಲ ನಾನು ಬರೀ ರೈಸೇ ತಿನ್ಬಿಟ್ಟೆ. ಇದು ನಾನು ಮಾಡಿದಂತ ದೊಡ್ಡ ಮಿಸ್ಟೇಕ್. ಯಾಕಂದ್ರೆ ನಾನು ಪ್ರೀವಿಯಸ್ ನನ್ನ ಪ್ರೆಗ್ನೆನ್ಸಿ ಆಗಕ್ ಮುಂಚೆ ಡಯಟ್ ಚಾರ್ಟ್ ಏನ್ ಮಾಡ್ತಿದ್ನಲ್ಲ, ರೈಸ್ನ ಹತ್ರ ಕೂಡ ಸೇರ್ಸಿರ್ಲಿಲ್ಲ, ನಾನು ರೈಸೇ ಮುಟ್ಟಿರ್ಲಿಲ್ಲ ಅಂತ ಹೇಳ್ಬೋದು. ಅಷ್ಟು ಸ್ಟ್ರಿಕ್ಟ್ ಆಗಿ ಮಾಡ್ಕೊಂಡ್ ಬಂದೋಳು ಆರನೇ ತಿಂಗಳು ಪ್ರೆಗ್ನೆನ್ಸಿನಲ್ಲಿ ಕಂಪ್ಲೀಟ್ ಆಗಿ ಒಂದ್ ತಿಂಗಳು ರೈಸ್ ತಿನ್ಬಿಟ್ಟೆ. ಸೊ ಆ ರೈಸ್ ತಿಂದಿದ್ರಿಂದ ಏನೋ ಗೊತ್ತಿಲ್ಲ, ನನ್ಗೆ ಶುಗರ್ ಒನ್ ಫಾರ್ಟಿ ನೈನ್ ಬಂತು. ಅವಾಗ ಡಾಕ್ಟರ್ ಹೇಳಿದ್ರು, ನಿಮ್ಮ ಅಭ್ಯಾಸ ನನ್ನ ಒಂದು ಡೈಲಿ ರುಟೀನ್ ಎಲ್ಲ ಕೇಳಿದಾಗ ಹೇಳಿದ್ರು, ನೀವು ರೈಸ್ನ ಅವಾಯ್ಡ್ ಮಾಡಿ, ಯಾಕಂದ್ರೆ ರೈಸ್ ಅವಾಯ್ಡ್ ಮಾಡ್ಲೇಬೇಕು ಈ ಸ್ಟೇಜಲ್ಲಿ. ಶುಗರ್ ಇನ್ನೂ ಕಡಿಮೆ ಆಗ್ಬೇಕು ನಂದು, ಜಾಸ್ತಿ ಆಯ್ತಂದ್ರೆ ಪ್ರಾಬ್ಲಮ್ ಆಗುತ್ತೆ ನಂದು. ಆದ್ರಿಂದ ರೈಸ್ ಕಟ್ ಆಫ್ ಮಾಡಿ ಅಂತ ಹೇಳಿದ್ರು. ಆದ್ರಿಂದ ನಾನು ಕಂಪ್ಲೀಟ್ ಆಗಿ ಕಟ್ ಆಫ್ ಮಾಡಿದ್ದೀನಿ ರೈಸು. ಲಾಸ್ಟ್ ಒಂದು ಟೂ ಡೇಸ್ ಇಂದ ರೈಸ್ ತಿಂತಾ ಇಲ್ಲ. ಚಪಾತಿ, ರಾಗಿ ಮುದ್ದೆ ಅಂಡ್ ಓಟ್ಸ್ ಈ ತರದೇ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಸೊ ಸೆವೆನ್ ಮಂತ್ಸ್ ಅಲ್ಲಿರೋ ಪ್ರೆಗ್ನೆನ್ಸಿ, ಈಗ not only seven months pregnancy ಯಾರಿಗೆ ಕನ್ಫರ್ಮ್ ಆಗತ್ತಲ್ಲ, ಸೊ ಅವ್ರು ಆದಷ್ಟು ಒಂದು ಫೈವ್ ಮಂತ್ಸಿಗೆ ಬರೋವರೆಗೂ, ಆಫ್ಟರ್ ಫೈವ್ ಮಂತ್ಸು ಫುಡ್ನ ಸ್ಟ್ರಿಕ್ಟ್ ಆಗಿ ಡಯಟ್ ಫಾಲೋ ಮಾಡಿದ್ರೆ ತುಂಬಾನೇ ಒಳ್ಳೇದು. ಸೊ ಆದಷ್ಟು ಸ್ವೀಟ್ಸ್ನ ಅವಾಯ್ಡ್ ಮಾಡಬೇಕು, ರೈಸ್ನ ಅವಾಯ್ಡ್ ಮಾಡಬೇಕು, ಶುಗರ್ನ ಅವಾಯ್ಡ್ ಮಾಡಬೇಕು. ಇದಿಷ್ಟು ಅವಾಯ್ಡ್ ಮಾಡಿದ್ರೆ ನಮ್ಗೆ ಯಾವುದೇ ರೀತಿಯಾಗ್ಲಿ ನಮ್ಗಾಗ್ಲಿ ಮಗುಗಾಗ್ಲಿ ಶುಗರ್ ಎಫೆಕ್ಟ್ ಆಗೋದೇ ಇಲ್ಲ. ಸೊ ಈ ಒಂದು ನಾನು ಮಾಡಿರೋ ತಪ್ಪನ್ನ ದಯವಿಟ್ಟು ಯಾರು ಮಾಡಬೇಡಿ, ಅದ್ರ ಮೇಲೆ ಸ್ವಲ್ಪ ಫೋಕಸ್ ಮಾಡಿ. ಯಾಕಂದ್ರೆ ನನಗೆ ಸ್ವಲ್ಪ ಲೇಸಿನೆಸ್ ಬಂತೋ ಏನೋ ಗೊತ್ತಿಲ್ಲ, ಆದ್ರಿಂದ ನಾನು ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡಿದೆ. ಏನೋ ಇಂಟ್ರೆಸ್ಟೇ ಇರ್ಲಿಲ್ಲ ನನ್ಗೆ.
ಒನ್ಸ್ I realise okay ಇದು ನಾನು ಮಾಡಬಾರ್ದಿತ್ತು ಅಂತ ಗೊತ್ತಾಗೋ ಅಷ್ಟರಲ್ಲಿ ನಂಗೆ ಶುಗರ್ ಬಂದ್ಬಿಡ್ತು. So one forty nine border ಇನ್ನೂ ಬಂದಿಲ್ಲ, ಬಾರ್ಡರ್ ಲೈನಲ್ಲಿ ಇದೆ ನನಗೆ. ಸೊ ಅದನ್ನ ನಾನು ಕಂಟ್ರೋಲ್ ಕೂಡ ಮಾಡ್ಕೊಳ್ತೀನಿ, ಎಷ್ಟಾಗುತ್ತೋ ಅಷ್ಟು ನಾನು ಶುಗರ್ನ ಕಡಿಮೆ ಮಾಡ್ತೀನಿ. ಈಗ ರೈಸ್ ಬಿಟ್ಟಿರೋದ್ರಿಂದ ಮೇ ಬಿ ನಂದು ಇನ್ನೊಂದು ಟೆನ್ ಡೇಸ್ ಬಿಟ್ಟು ಸೆಕೆಂಡ್ ಟೆಸ್ಟ್ ಒಂದು ಕೊಟ್ಟಿದ್ದಾರೆ ಆಫ್ಟರ್ ಫುಡ್ಡು, ನೋಡೋಣ ಅದು ಯಾವ ಥರ ರಿಪೋರ್ಟ್ಸ್ ಬರುತ್ತೆ ಅಂತ. ಸೊ ಇದು ನನ್ನ ಶುಗರ್ ರಿಪೋರ್ಟು. ತುಂಬಾ ದೊಡ್ಡ ತಪ್ಪು ಮಾಡ್ಕೊಂಡೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ. ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡ್ದಿರಾ ಬಾರ್ಡರ್ ಲೈನಿಗೆ ಬಂದು ನಿಂತಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ನಾನು ಹೋದ ತಿಂಗಳಲ್ಲಿ ಆಮ್ನಿಯೋಸಿಂಥಸಿಸ್ ಮಾಡಿಸಿದ್ದೆ. ಸೊ ಅದ್ರದ್ದು ಒಂದು ರಿಪೋರ್ಟ್ ಬರೋದು ಪೆಂಡಿಂಗ್ ಇದೆ ಅಂತ ಕೂಡ ಹೇಳಿದ್ದೆ. ಫಸ್ಟ್ ರಿಪೋರ್ಟ್ ಬಂದಿತ್ತು, ಅದು ನಾರ್ಮಲ್ ಬಂದಿತ್ತು. ಸೆಕೆಂಡ್ ರಿಪೋರ್ಟ್ ಒಂದು ಬರೋದಿದೆ ಅಂತ ಹೇಳಿದ್ದೆ ನಾನು. ಸೊ ಇವಾಗ ಆ ರಿಪೋರ್ಟ್ ಕೂಡ ಬಂದಿದೆ. ಇಲ್ಲಿ ಸುಮಾರು ಒಂದು ಎಂಟು ಪೇಜಸ್ಗಳು ಕೊಟ್ಟಿದ್ದಾರೆ ರಿಪೋರ್ಟ್ಸ್. ಇದು ದೇವರಾಣೆಗೂ ನನಗಂತೂ ಏನೂ ಅರ್ಥ ಆಗ್ಲಿಲ್ಲ ಇದಿಷ್ಟು ರಿಪೋರ್ಟ್ಸ್ ಏನ್ ಕೊಟ್ಟಿದ್ದಾರೆ ನೋಡಿ. ಇನ್ನೊಂದು ಫನ್ನಿ ಥಿಂಗ್ ಕೇಳಿ, ಈ ರಿಪೋರ್ಟ್ಸ್ ಅಲ್ಲಿ ಏನಿದೆ ಅಂತ ಸ್ವತಃ ನನ್ನನ್ನ ಟ್ರೀಟ್ ಮಾಡ್ತಿರೋ ಡಾಕ್ಟರ್ಗೆ ಗೊತ್ತಾಗಿಲ್ಲ. ಅವರು ಓಪನ್ ಆಗಿ ಹೇಳಿದ್ರು, ಟು ಬಿ ವೆರಿ ಹಾನೆಸ್ಟ್ ಅವ್ರು ಹೇಳಿದ್ರು, ಇಲ್ಲ ನನ್ಗೆ ರಿಪೋರ್ಟ್ ನೋಡಿ ಗೊತ್ತಾಗ್ತಾ ಇಲ್ಲಮ್ಮ, ಏನ್ ಪ್ರಾಬ್ಲಮ್ ಇದೆ ಅನ್ನೋದು ಎಕ್ಸಾಕ್ಟ್ ಆಗಿ ಗೊತ್ತಾಗ್ತಾ ಇಲ್ಲ ಅಂತ ಅವ್ರು ನಿಜಾನೇ ಹೇಳಿದ್ರು. ಯಾಕಂದ್ರೆ ಅವರು ಈ ಒಂದು ಟೆಸ್ಟ್ಗಳನ್ನ ಏನಿದೆಲ್ಲ ಬೇರೆ ಯಾರಿಗೂ ಮಾಡ್ಸಿಲ್ವಂತೆ, ನನಗಷ್ಟೇ ಅಂತೆ ಮಾಡ್ಸಿರೋದು. ಸೊ ನನ್ನನ್ನ ನಂದು ಫ್ಲೂಯಿಡ್ ಏನ್ ತೆಗೆದ್ರಲ್ಲ, ತೆಗ್ದಂತ ಒಂದು ರೇಡಿಯಾಲಜಿಸ್ಟ್ ಏನಿದಾರಲ್ಲ ಅವ್ರು ಈ ಒಂದು ಟೆಸ್ಟ್ಗಳನ್ನ ರೆಫರ್ ಮಾಡೋದಂದ್ರೆ ಇದಿಷ್ಟು ನನಗೆ ಮಾಡಿಸ್ಲೇಬೇಕು ಅಂತ. ಸೊ ಆದ್ರಿಂದ ಈ ಟೆಸ್ಟ್ ಅಲ್ಲಿ ಏನ್ ಬಂದಿದೆ ರಿಪೋರ್ಟ್ಸ್ ಅನ್ನೋದು, ಈ ರಿಪೋರ್ಟ್ಸ್ ನಾವು ಬ್ಲಡ್ ಟೆಸ್ಟ್ ಮಾಡ್ಸಕ್ ಹೋಗಿದ್ನಲ್ಲ ಅವತ್ತಿನ ದಿನಾನೇ ಕೊಟ್ರು. ಸೊ ಕೊಟ್ಟಿ ಅವ್ರಿಗೆ ರಿಪೋರ್ಟ್ಸ್ ನೋಡಿ ಪಾಪ ಅವ್ರಿಗೆ ಏನು ಗೊತ್ತಾಗ್ಲಿಲ್ಲ. ನೀವು ಮನೆಗೆ ಹೋಗಿ ನಾನು ಇದೇನಿದೆ ಅಲ್ಲ ಡಾಕ್ಟರ್ ಏನಿದಾರಲ್ಲ ನಂದು ಫ್ಲೂಯಿಡ್ ಎಲ್ಲ ತೆಗೆದ್ರಲ್ಲ ಆ ರೇಡಿಯಾಲಜಿಸ್ಟ್ ಬರ್ಲಿ, ಅವ್ರಿಗೆ ನಾನು ರಿಪೋರ್ಟ್ ತೋರಿಸಿ ಏನಿದೆ ರಿಪೋರ್ಟ್ ಸಮ್ಮರಿ ಹೇಳ್ತೀನಿ ಅಂತ ಹೇಳಿದ್ರು. ಇದ್ ಈ ರಿಪೋರ್ಟ್ ಸಮ್ಮರಿ ಆ ಡಾಕ್ಟರ್ಗೆ ಅಲ್ಲ ಬೇರೆ ಯಾವ ಡಾಕ್ಟರ್ಗೂ ಕೂಡ ಈ ರಿಪೋರ್ಟ್ ಸಮ್ಮರಿ ಗೊತ್ತೇ ಆಗ್ಲಿಲ್ಲ. ಯಾಕಂದ್ರೆ ನಮ್ ಫ್ಯಾಮಿಲಿನಲ್ಲಿ ಒಬ್ರು ಡಾಕ್ಟರ್ ಇದಾರೆ, ಅವರು ಕೂಡ ಗೈನಕಾಲಜಿಸ್ಟು. ನಾವು ಆ ಡಾಕ್ಟರ್ ಕಾಲ್ ಮಾಡಿ ಹೇಳೋರ್ಗು ವೇಟ್ ಮಾಡೋದು ಬೇಡ ಅಂತ. ಸೊ ಈ ರಿಪೋರ್ಟ್ ಎಲ್ಲ ನಾವು ನಮ್ಮ ಫ್ಯಾಮಿಲಿ ಡಾಕ್ಟರ್ ಕೂಡ ತೋರ್ಸಿದ್ವಿ. ಪಾಪ ಅವರು ಹೇಳಿದ್ರು ರಿಪೋರ್ಟ್ ನೋಡಿ ಏನು ಗೊತ್ತಾಗ್ತಾ ಇಲ್ಲ, ರಿಪೋರ್ಟ್ಸ್ ಅಲ್ಲಿ ಏನಿದೆ ಅನ್ನೋದು ಆಕ್ಚುಲ್ ಪ್ರಾಬ್ಲಮ್ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ ರಿಪೋರ್ಟ್ ಅಂತ ಹೇಳಿದ್ರು. ಅಂಡ್ ಅದಾದ್ಮೇಲೆ ಸರಿ ಆಯ್ತು ಅಂತ ವೇಟ್ ಮಾಡಿದ್ವಿ ನಾವು, ಡಾಕ್ಟರ್ ಕಾಲ್ ಮಾಡ್ಲಿ ಹೇಳಲಿ ಅಂತ. ಬೆಳಗ್ಗೆ ಒಂದು ಲೆವೆನ್ ಲೆವೆನ್ ಥರ್ಟಿಗೆ ಏನೋ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ವಿ. ನೀವು ಮನೆಗೆ ಹೋಗಿರಿ, ನಾನು ಡಾಕ್ಟರ್ ಬಂದ್ಮೇಲೆ ಅವ್ರ ಹತ್ರ ರಿಪೋರ್ಟ್ ತೋರಿಸಿ ಅದ್ರದ್ದೇನಿದೆ ಡೀಟೇಲ್ಸ್ ನಾನು ನಿಮ್ಗೆ ಕಾಲ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು. ಸಂಜೆ ಸಿಕ್ಸ್ ಓ ಕ್ಲಾಕ್ ವರ್ಗೂ ಮಾಡಿಲ್ಲ ಅವರು. ಸಿಕ್ಸ್ ಓ ಕ್ಲಾಕ್ ವರ್ಗೂ ನಾವು ವೇಟ್ ಮಾಡಿ ಮತ್ತೆ ಡಾಕ್ಟರ್ ಕಾಲ್ ಮಾಡಿದ್ವಿ. ಸೊ ಆಗ ಡಾಕ್ಟರ್ ಲೈಕ್ ಸ್ವಲ್ಪ ಬ್ಯುಸಿ ಇದ್ದಾರೆ, ಕಾಲ್ ಮಾಡ್ತಾರೆ ಅಂತ ಹೇಳಿದ್ರು ರಿಸೆಪ್ಷನ್ ಇಂದ. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಡಾಕ್ಟರ್ ಕಾಲ್ ಮಾಡಿದ್ರು. ರಿಪೋರ್ಟ್ಸ್ ಬಗ್ಗೆ ಏನ್ ಹೇಳಿದ್ರಪ್ಪ ಅಂತ ಹೇಳಿದ್ರೆ, ಒಂದು ಇಶ್ಯೂ ಇದೆಯಂತೆ ಮಗುನಲ್ಲಿ. ಅಂದ್ರೆ ಇಶ್ಯೂ ಇರೋದು ನನ್ ಮಗುನಲ್ಲ, ನನ್ ಮಗುವಿಂದ ಇನ್ನೊಂದ್ ಮಗು ಆಗುತ್ತಲ್ಲ, ಆ ಮಗುಗೊಂದು ಇಶ್ಯೂ ಬರುತ್ತಂತೆ. ಅದೇನಂದ್ರೆ ಅದು ಜೀನ್ಸ್ ಇಂದ ಜೀನ್ಸ್ಗೆ ಹೋಗುವಂತ ಒಂದು ಏನ್ I don't know how to say that, ಒಂದು ಜೀನಿಂದ ಇನ್ನೊಂದು ಜೀನ್ಗೆ ಹೋಗುವಂತ ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಎಕ್ಸಾಕ್ಟ್ ಆಗಿ ಏನು ಅಂತ ಅವ್ರಿಗೂ ಕೂಡ ಫಿಗರ್ ಔಟ್ ಮಾಡಕ್ ಆಗ್ಲಿಲ್ಲ ಅಂತೆ. ಆದ್ರಿಂದ ಈ ಮಗುಗೆ ಏನು ಪ್ರಾಬ್ಲಮ್ ಇಲ್ಲ ಅಂತೆ. ನನ್ ಮಗು ಏನಿದೆಯಲ್ಲ, ಸೊ ನನ್ ಮಗುಗೆ ಏನೂ ಪ್ರಾಬ್ಲಮ್ ಇಲ್ವಂತೆ. ಸೊ ಅಬೋರ್ಷನ್ ಎಲ್ಲ ಏನು ಮಾಡೋದ್ ಬೇಡ, ಆ ಮಗು ಚೆನ್ನಾಗಿದೆ, ಹೆಲ್ತಿ ಆಗಿದೆ ಅಂತ ಹೇಳಿದ್ರು. ಯಾವ್ದೇ ರೀತಿ ಅಬ್ನಾರ್ಮಲಿಟೀಸ್ ಇಲ್ಲ ಅಂತ ಹೇಳಿದ್ರು. ಸೊ ಪ್ರಾಬ್ಲಮ್ ಬರೋದ್ ಯಾರಿಗೆ ಅಂದ್ರೆ ನನ್ನ ಮಗುಗೆ ಮಗು ಆಗುತ್ತಲ್ಲ, ಸೊ ಆ ಮಗು ಪ್ರಾಬ್ಲಮ್ ಬರುತ್ತೆ, ಏನು ಅಂತ ಗೊತ್ತಿಲ್ಲ ಹಾಗಂತ ಹೇಳಿದ್ರು. ಸೊ ಅದು ಕೂಡ ಜೀನಿಂದ ಜೀನ್ಗೆ ಏನೋ ಟ್ರಾನ್ಸ್ಫರ್ ಆಗುವಂತ ಒಂದು ಕಾಯಿಲೆ ಅಂತೆ. ಏನು ಅಂತ ಕೂಡ ಅವ್ರು ನಂಗೆ ಎಕ್ಸಾಕ್ಟ್ ಆಗಿ ಹೇಳಿಲ್ಲ, ನಂಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಕೆಲವೊಂದು ವಿಡಿಯೋಸ್ಗಳೆಲ್ಲ ನಾನು ರಿಸರ್ಚ್ ಮಾಡಿದೆ, ಯಾಕೆ ಈ ತರ ಬಂದಿದೆ, ಈ ಜೀನಿಂದ ಜೀನ್ಗೆ ಏನ್ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋದು ಕೂಡ ಚೆಕ್ ಮಾಡಿದೆ. ಬಟ್ ಎಲ್ಲೂ ಕೂಡ ಪ್ರಾಪರ್ ಆಗಿ ನನ್ಗೆ ಹುಡುಕ್ತಾ ಇರುವಂತ ರೀಸನ್ ಸಿಗ್ಲಿಲ್ಲ. ಸೊ ಆ ತರ ಒಂದು ಪ್ರಾಬ್ಲಮ್ ಇದೆ ಮಗುನಲ್ಲಿ ಅಂತ ಹೇಳಿದ್ರು. ಅದು ಹೇಳಿದ್ರು ನಿಮ್ಮ ಮಗುನಲ್ಲಿ ಯಾವ್ದೇ ರೀತಿ ಪ್ರಾಬ್ಲಮ್ ಇಲ್ಲ, ನಿಮ್ಮ ಮಗು ತುಂಬಾ ಚೆನ್ನಾಗಿದೆ. ಸೊ ನಿಮ್ಮ ಮಗುಗ್ ನಾಳೆ ಮಗು ಆಗುತ್ತಲ್ಲ, ಆ ಮಗು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಅದು ಆದ್ರೂ ಆಗ್ಬೋದು, ಆಗ್ದೇನೂ ಇರ್ಬೋದು. ಈ ನನ್ ಕೇಸಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಆಗುತ್ತೆ ಅಂತ ಹೇಳೋದೇ ಇಲ್ಲ, ಆದ್ರೂ ಆಗ್ಬೋದು, ಆಗ್ದೇನೂ ಇರ್ಬೋದು. ಈ ತರಾನೇ ಹೇಳ್ತಾ ಇದ್ದಾರೆ, ಇಂಥ ಪ್ರಾಬ್ಲಮ್ ಬರುತ್ತೆ, ಇದೇ ಬರುತ್ತೆ ಅಂತ ಸ್ಪೆಸಿಫೈ ಮಾಡಿ ಯಾರು ಹೇಳ್ತಾ ಇಲ್ಲ. ಪ್ರಾಬ್ಲಮ್ ಬಂದ್ರೂ ಬರ್ಬೋದು, ಬರ್ದೇನೂ ಇರ್ಬೋದು, ಏನ್ ಪ್ರಾಬ್ಲಮ್ ಅನ್ನೋದು ಗೊತ್ತಿಲ್ಲ. ಸೊ ಎಕ್ಸಾಕ್ಟ್ ಆಗಿ ಈ ಅಮ್ನಿಯೋಸಿಂಥಸಿಸ್ ನಾನೇನ್ ಮಾಡ್ಸಿದೀನಲ್ಲ, ಇದ್ರಲ್ಲಿ ತುಂಬಾ ಬ್ರೀಫ್ ಆಗೋಗಿ ತುಂಬಾ ಡೀಟೇಲ್ ಟೆಸ್ಟ್ ಎಲ್ಲ ಮಾಡಿದಾರಂತೆ. ಆ ಡೀಟೇಲ್ ಟೆಸ್ಟ್ ಗಳದ್ದು ರಿಪೋರ್ಟ್ಸ್ ಇಲ್ಲಿದೆ. ಏನ್ ಏನ್ ಏನು ಎತ್ತ, ಏನ್ ಪ್ರಾಬ್ಲಮ್ ಇದೆ ಎಕ್ಸಾಕ್ಟ್ ಆಗಿ, what is that exact problem ಅನ್ನೋದು ನಂಗೆ ಗೊತ್ತಾಗಿಲ್ಲ. ಯಾರು ನಂಗೆ ಅದನ್ನ ಹೇಳಿಲ್ಲ. ನಾವ್ ಯಾವ ರೀತಿ ಸೇಫ್ಟಿ ಪ್ರಿಕಾಷನ್ಸ್ ತಗೋಬಹುದು ಅನ್ನೋದು ನನಗ್ ಗೊತ್ತೇ ಇಲ್ಲ. ಯಾಕಂದ್ರೆ ಈ ರಿಪೋರ್ಟ್ಸ್ ಅಲ್ಲಿ ಎಕ್ಸಾಕ್ಟ್ ಪ್ರಾಬ್ಲಮ್ ಏನು ಅಂತ ಗೊತ್ತಾಗಿಲ್ವಂತೆ. ಕನ್ಫ್ಯೂಷನ್ ಏನಪ್ಪಾ ಅಂದ್ರೆ ಏನಂತ ಪ್ರಾಬ್ಲಮ್ನೇ ಫಿಗರ್ ಔಟ್ ಮಾಡಿಲ್ಲ ಅಂದ್ರೆ ಟೆಸ್ಟ್ ಯಾಕೆ ಮಾಡ್ಸಿದ್ರು? ಡಾಕ್ಟರ್ ಹೇಳಿದ್ ಒಂದೇ ಮಾತು, ನಾವ್ ಎಲ್ರಿಗೂ ಮಾಡ್ಸಲ್ಲ, ನಿಮ್ ಕೇಸಲ್ಲಿ ಅಷ್ಟೇ ಡಾಕ್ಟರ್ ರೆಫರ್ ಮಾಡಿದ್ರು ಇದನ್ನ ಮಾಡಿಸ್ಲೇಬೇಕು, ಮಾಡ್ಸಿದೀವಿ ಅಂತ. ಸೊ ಇದನ್ನ ಮಾಡಿಸ್ಲೇಬೇಕು ಅಂತ ಮಾಡ್ಸಿದ್ರ ಅಂದ್ರೆ ಎಕ್ಸಾಕ್ಟ್ ಆಗಿ ಹೇಳ್ಬೇಕು what is the problem. ಅವರು ಕಾಲ್ ಮಾಡಿ ಈ ತರ ಈ ತರ ಇದೆ, ಈ ತರ ಇದೆ, ಸೊ ನಿಮ್ಮ ಮಗುಗೆ ಏನು ಪ್ರಾಬ್ಲಮ್ ಇಲ್ಲ, ನಿಮ್ ಮಗು ಮಗು ಆಗುತ್ತಲ್ಲ ಆ ಮಗು ಪ್ರಾಬ್ಲಮ್ ಆಗಬಹುದು, ಆಗತ್ತೆ ಅಂತಾನೂ ಹೇಳ್ತಾ ಇಲ್ಲ, ಆಗಬಹುದು. ಸೊ ಆ ತರ ಹೇಳಿದ್ರು. ನಂಗೆ ನಿಜವಾಗ್ಲೂ ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಈ ತರ ನಿಮ್ಮ ಮಗುಗೇನು ಪ್ರಾಬ್ಲಮ್ ಇಲ್ಲ ಅಂದಿದ್ದು ನಂಗೆ ಸಮಾಧಾನ ಆಯ್ತು. ಆ ಮಗು ಮಗು ಆದಾಗ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ್ಲೂ ಸ್ವಲ್ಪ ಒಂಥರ ಕನ್ಫ್ಯೂಷನ್ ಮೈಂಡ್, ಏನಪ್ಪಾ ಫಸ್ಟ್ ನನ್ ಮಗುಗ್ ಪ್ರಾಬ್ಲಮ್ ಇದೆ ಅಂದ್ರು, ಮಗು ಅಬ್ನಾರ್ಮಲ್ ಆಗೋ ಚಾನ್ಸಸ್ ಇದೆ ಅಂದ್ರು, ಇವಾಗ ಮಗು ನಿಮ್ ಮಗು ಚೆನ್ನಾಗಿದೆ, ಆ ಮಗು ಮಗುಗ್ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಆ ಕೆಲವು ಸತಿ ಸೈನ್ಸ್ ತುಂಬಾ ಇಂಪ್ರೂವ್ ಆಗಿರೋದು ಅಡ್ವಾಂಟೇಜ್ ಅಂತಾನೂ ಹೇಳ್ಬೋದು, ಡಿಸ್ಅಡ್ವಾಂಟೇಜ್ ಅಂತಾನೂ ಹೇಳ್ಬೋದು. ಮೂರನೇ ತಿಂಗಳಿದ್ದಾಗ ನನಗೆ ಹೇಳಿದ್ದು ಈ ತರ ಒಂದು ಮಗುನಲ್ಲಿ ನೇಸಲ್ ಬೋನ್ ಗ್ರೋತ್ ಆಗಿಲ್ಲ, ಅಬ್ನಾರ್ಮಲಿಟೀಸ್ ಬರ್ಬೋದು ಅಂತ ನನ್ನ ಥರ್ಡ್ ಮಂತ್ ಪ್ರೆಗ್ನೆನ್ಸಿನಲ್ಲಿ ನನಗೆ ಹೇಳಿದ್ರು. ಅದೇ ಒಂದು ಇದನ್ನ ನಾನು ಅಪ್ ಟು ಸೆವೆನ್ ಮಂತ್ ವರೆಗೂ ಕ್ಯಾರಿ ಮಾಡಿದ್ದೀನಿ. ಯಾಕೆ ಏನ್ ಬರ್ಬೋದು, ಮಗುಗೆ ಏನು ಅಬ್ನಾರ್ಮಲಿಟೀಸ್ ಬರ್ಬೋದು, ಮಗುನಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಬರ್ಬೋದು, ಯಾವ್ಯಾವ ತರ ಪ್ರಾಬ್ಲಮ್ ನಾನು ಫೇಸ್ ಮಾಡ್ಬೇಕು ಅನ್ನೋದನ್ನ ಅಷ್ಟಿಟ್ಕೊಂಡು ಡಿಸ್ಟರ್ಬೆನ್ಸ್ ಅಲ್ಲಿ ಬಂದೆ. ನಾನು ಸೆವೆನ್ ಮಂತ್ಸು ಖುಷಿಯಿಂದ ಕಳ್ದೇ ಇಲ್ಲ ನಾನು. ನನ್ಗೆ ಓಕೆ I am pregnant, ನನ್ಗೆ ಹೊಟ್ಟೆಲ್ ಮಗು ಇದೆ, ಖುಷಿ ಪಡ್ಬೇಕು ಅನ್ನೋ ಇದನ್ನ ನನಗ್ ಕೊಡ್ಲೇ ಇಲ್ಲ. ಯಾವಾಗ್ಲೇ ಸ್ಕ್ಯಾನಿಂಗ್ ಹೋದ್ರುನು ಇದು ಅದು ನೆಗೆಟಿವ್ ಬಂದಿದೆ, ಇದು ನೆಗೆಟಿವ್ ಬಂದಿದೆ, ಆ ಸೊ ಏನೋ ಒಂದು ಪ್ರಾಬ್ಲಮ್ ಇದೆ ಅಂತಾನೆ ಹೇಳ್ತಾ ಇದ್ರೆ ಹೊರತು ಇಲ್ಲಿವರೆಗೂ ನಂಗೆ ಪ್ರಾಬ್ಲಮ್ ಇಲ್ಲ ಅಂತ ಯಾವ್ದು ಹೇಳಿರ್ಲಿಲ್ಲ. ಸೊ ಆಮ್ನಿಯೋಸಿಂಥಸಿಸ್ ಮಾಡಿಸಿ ಏಳನೇ ತಿಂಗಳಿಗೆ ನನಗೆ ಗೊತ್ತಾಯ್ತು ನನ್ನ ಮಗುನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ಇವಾಗ ಹೇಳ್ತಿದ್ದಾರೆ ನಿಮ್ಮ ಮಗುಗ್ ಪ್ರಾಬ್ಲಮ್ ಇಲ್ಲ, ನಿಮ್ ಮಗು ಮಗು ಪ್ರಾಬ್ಲಮ್ ಇದೆ, ಆಗಬಹುದು, ಇದೆ ಅಂತಾನೆ ಹೇಳ್ತಾ ಇಲ್ಲ, ಆಗಬಹುದು. ಇದನ್ನ ನಾನು ಯಾವ್ದನ್ನ ಸೀರಿಯಸ್ ಆಗಿ ತಗೋಬೇಕು ಸೀರಿಯಸ್ಲಿ ನನ್ಗಂತೂ ಗೊತ್ತಾಗ್ತಾ ಇಲ್ಲ. ನನ್ ಮಗುಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ, ಗಾಡ್ ಗ್ರೇಸ್, ಎಲ್ಲ ಒಳ್ಳೇದಾಗತ್ತೆ ಅಂತಾನೆ ಅನ್ಕೊಂಡಿದೀನಿ. ಇನ್ಯಾವುದೇ ಫೈನಲ್ ಸ್ಟೇಜ್ ಇದು, ಆಮ್ನಿಯೋಸಿಂಥಸಿಸ್ ಅನ್ನೋದು ಫೈನಲ್ ಟೆಸ್ಟ್, ಪ್ರೆಗ್ನೆನ್ಸಿನಲ್ಲೇ ಫೈನಲ್ ಟೆಸ್ಟ್, ಅದ್ರ ಮೇಲೆ ಬೇರೆ ಯಾವ ಟೆಸ್ಟು ಇಲ್ಲ. ಅದನ್ನೇ ಮಾಡಿಸ್ಬಿಟ್ಟೆ ನಾನು, ತಲೆನೋವು ಬೇಡಪ್ಪ ಬೇಡ ಅಂತ. ಈಗ ಸ್ವಲ್ಪ ಸಮಾಧಾನ ಆಗಿದೆ. ಇನ್ಮೇಲಿಂದ ಸ್ವಲ್ಪ ಇನ್ನೊಂದು ತ್ರೀ ಮಂತ್ಸ್ ಏನಿದೆ, ಇವಾಗ ನಂಗೆ ಆಲ್ರೆಡಿ ಸೆವೆನ್ ಮಂತ್ಸ್ ಬಿದ್ದಿದೆ, ಇನ್ನ ತ್ರೀ ಮಂತ್ಸ್ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು, ತುಂಬಾ ಸ್ಟ್ರಿಕ್ಟ್ ಡಯಟ್ ನ ಫಾಲೋ ಮಾಡ್ಬೇಕು, ಅದೆಲ್ಲ ಇಟ್ಕೊಂಡಿದ್ದೀನಿ ತಲೆನಲ್ಲಿ. ಅಂಡ್ ಇವಾಗ ಏನಾಗಿದೆ ಅಂದ್ರೆ ನನಗೆ ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಇಂದ ಅಂತ ಹೇಳ್ಬೋದು, ಕೈ ಕಾಲೆಲ್ಲ ಊದ್ಕೊಳ್ತಾ ಇದೆ, ಕಾಲ್ಗಳಂತೂ ಸಿಕ್ಕಾಪಟ್ಟೆ ಊದ್ಕೊಳ್ತಾ ಇದೆ, ಆ ತುಂಬಾ ನೋವು ಬರ್ತಾ ಇದೆ, ನಿಂತ್ಕೊಳಕ್ಕಾಗಲ್ಲ, ನಡಿಯಕ್ ಆಗ್ತಾ ಇಲ್ಲ. ಮುಖ ನೋಡಿ ಎಷ್ಟು ಊದ್ಕೊಂಡಿದೆ ನಂದು, ತುಂಬಾ ಊದ್ಕೊಂಡಿದೆ. ಇವಾಗ ನಾನು almost eighty eight eighty nine kilos ಹಾಕ್ಬಿಟ್ಟಿದೀನಿ. ಆ ದಿನೇ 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 ಬರ್ತಾ ಜಾಸ್ತಿನೇ ಆಗ್ತಾ ಇದೀನಿ. ಯಾಕಂದ್ರೆ ಆ ಸೆವೆನ್ ಮಂತ್ಸ್ ಇಂದ ಅಪ್ ಟು ನೈನ್ ಮಂತ್ಸ್ ವರ್ಗೂ ಮಗು ಒಂದ್ ಎರಡೂವರೆಯಿಂದ ಮೂರ್ ಕೆಜಿ ಆಗೋ ಚಾನ್ಸಸ್ ಇರುತ್ತೆ. So every day thirty gram ಅಷ್ಟು ಗ್ರೋತ್ ಆಗುತ್ತಂತೆ. ಸೊ ಆದ್ರಿಂದ ಇವಾಗ ನಾವೇನ್ ಊಟ ಮಾಡ್ತೀವಲ್ಲ ತುಂಬಾನೇ ಇಂಪಾರ್ಟೆಂಟು. ಇಷ್ಟ ದಿನ ನಾವೇನ್ ಊಟ ಮಾಡ್ಕೊಂಡ್ ಬಂದಿದೀವಲ್ಲ ಅದು ನಮ್ ಬಾಡಿಗೆ ಹೋಗ್ತಾ ಇತ್ತು. ಇನ್ಮೇಲಿಂದ ನಾವೇನ್ ಊಟ ಮಾಡ್ತೀವಲ್ಲ ಅದು ಡೈರೆಕ್ಟ್ ಆಗಿ ಮಗುಗ್ ಹೋಗುತ್ತಂತೆ. ಸೊ ಆದ್ರಿಂದ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ನಾನು ಪ್ರೋಟೀನ್ ಫುಡ್ ಮೇಲೆ ಫೋಕಸ್ ಮಾಡ್ಬೇಕು, ಐರನ್ ಮೇಲೆ ಫೋಕಸ್ ಮಾಡ್ಬೇಕು, ಕ್ಯಾಲ್ಸಿಯಂ ಫೋಕಸ್ ಮಾಡ್ಬೇಕು, ಅಂಡ್ ಈ ಶುಗರ್ನ ಅವಾಯ್ಡ್ ಮಾಡ್ಬೇಕು. ಸೊ ಅದ್ರ ಮೇಲೆ ಫೋಕಸ್ ಮಾಡ್ತಾ ಇದೀನಿ. ಸೊ ಈಗ ನನ್ ನಂತರ ಯಾರ್ಯಾರು ಸೆವೆನ್ ಮಂತ್ಸ್ ಹೋಗ್ತಾ ಇದ್ದೀರಾ ಅಥವಾ ಸೆವೆನ್ ಮಂತ್ಸ್ ಅಲ್ಲಿ ಆಲ್ರೆಡಿ ಇದ್ದೀರಾ, ಸ್ವಲ್ಪ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡಿ. ಯಾವುದೇ ರೀತಿ ಶುಗರ್ನ ಹತ್ರ ತರಿಸ್ಕೋಬೇಡಿ, ತುಂಬಾನೇ ಪ್ರಾಬ್ಲಮ್ಮು. ಮತ್ತೆ ಹೈಪರ್ ಟೆನ್ಷನ್ ಮಾಡ್ಕೊಳ್ಳೇಬೇಡಿ. ಸ್ವಲ್ಪ ಆದಷ್ಟು ಮೈಂಡ್ ಕಾಮ್ ಆಗಿರ್ಬೇಕು. ನನಗೆ ನಿಜವಾಗ್ಲೂ ಏನಾಗಿದೆ ಅಂತ ಗೊತ್ತಿಲ್ಲ. ನಾನ್ ಡಾಕ್ಟರ್ ಹತ್ರ ಹೋಗಿದ್ದಾಗ ಕೇಳ್ದೆ, ಯಾಕೆ ನನ್ ಕಾಲ್ಗಳು ಹಿಂಗ್ ಊದ್ಕೊಳ್ತಾ ಇದಾವೆ, ತುಂಬಾನೇ ನೋವು ಬರ್ತಾ ಇದೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು ಬಿ ಪಿ ಜಾಸ್ತಿ ಆದ್ರೂ ಕೂಡ ಕಾಲು ಊತ ಬರುತ್ತೆ ಅಂತ. ಅಂಡ್ ಬಿ ಪಿ ಚೆಕ್ ಮಾಡಿದ್ರೆ ಬಿ ಪಿ ತುಂಬಾನೇ ನಾರ್ಮಲ್ ಇದೆ. ಆದ್ರೂ ಕೂಡ ನನ್ಗೆ ಆ, ದಪ್ಪ ಆಗ್ತಾ ಇದ್ದೀನಿ, ಕಾಲ್ಗಳೆಲ್ಲ ಊದ್ಕೊಳ್ತಾ ಇದಾವೆ. ನೋಡಿ ನನ್ ಕಾಲ್ ಹೇಗಾಗಿದೆ, ಇಷ್ಟಿಷ್ಟು ದಪ್ಪ ಆಗಿದೆ ಕಾಲ್ಗಳು, ನಿಂತ್ಕೊಳಕ್ ಆಗಲ್ಲ, ಅಷ್ಟು ಒಂಥರ ಪೇನ್ ಬರ್ತಾ ಇದೆ. ನನ್ನ ಮುಖಕ್ಕೂ ನೋಡ್ಬೋದು ನೀವು ಎಷ್ಟು ಊದ್ಕೊಳ್ತಾ ಇದೆ. ಅಂಡ್ ಕೈಯೆಲ್ಲ ಆಲ್ಮೋಸ್ಟ್ ಕೈ ಕಾಲ್ ಬಾಡಿ ಎಲ್ಲ ಊದ್ಕೊಳಕ್ ಶುರು ಆಗ್ಬಿಟ್ಟಿದೆ. ಸೊ ಅದು ಕೂಡ ಹೈಪರ್ ಟೆನ್ಷನ್ ಇಂದ ಆಗೋ ಚಾನ್ಸಸ್ ಇದೆ ಇರುತ್ತೆ ಅಂತ ನನ್ನ ಫ್ಯಾಮಿಲಿ ಡಾಕ್ಟರ್ ಹೇಳಿದ್ರು. ಸೊ ಅದರಿಂದ ಹೈಪರ್ ಟೆನ್ಷನ್ ಯಾರು ಮಾಡ್ಕೋಬೇಡಿ ಪ್ರೆಗ್ನೆನ್ಸಿ ಟೈಮಲ್ಲಿ, ತುಂಬಾನೇ ಎಫೆಕ್ಟ್ ಆಗುತ್ತೆ ಅದು ಬೇಬಿಗೆ. ಅಂಡ್ ಫುಡ್ ಕಂಟ್ರೋಲ್ ಮಾಡಿ, ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡಿ, ತುಂಬಾನೇ ಒಳ್ಳೇದು. ಕೆಲವೊಂದು ಕ್ರೂಷಿಯಲ್ ಟೈಮ್ ಅಂತ ಹೇಳ್ಬೋದು, ತುಂಬಾ ಸೇಫ್ ಆಗಿರೋದು, ತುಂಬಾ ಕೇರ್ಫುಲ್ ಆಗಿರೋದು ತುಂಬಾನೇ ಒಳ್ಳೇದು. ಈಗ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇಲ್ಲ ಅಂತ ಹೇಳಲ್ಲ, ಬಟ್ ಯಾವ ರೀತಿ ಆಗುತ್ತೆ ಅಂತ ಹೇಳಕ್ ಬರಲ್ಲ. ಆ ಒಂದು ಸ್ಟೇಜ್ ಸ್ವಲ್ಪ ದಾಟಿದೀವಿ, ಸ್ವಲ್ಪ ಸೇಫ್ ಝೋನ್ಗೆ ಹೋಗ್ತಾ ಇದೀವಿ. ಬಟ್ ಯಾವ ರೀತಿ ನಾವು ಇರ್ತೀವಲ್ಲ ಅದು ತುಂಬಾ ಎಫೆಕ್ಟಿವ್ ನಮಗಾಗತ್ತೆ. ಅಂಡ್ ಇವಾಗ ಬೇಬಿ ಗ್ರೋತ್ ಬೇಗ ಆಗ್ತಾ ಇರೋದ್ರಿಂದ ಅದ್ರ ಮೂವ್ಮೆಂಟ್ಸ್ ತುಂಬಾನೇ ನೋವು ಕೊಡ್ತಾ ಇದೆ. ಸರಿಯಾಗಿ ನಿದ್ದೆ ಮಾಡಕ್ಕಾಗಲ್ಲ, ಸರಿಯಾಗಿ ಕುತ್ಕೊಳಕ್ಕಾಗಲ್ಲ. ಸಾಫ್ಟ್ ಬೆಡ್ ಮೇಲಂತೂ ಕುತ್ಕೊಳಕ್ಕೆ ಆಗಲ್ಲ. ಸೋಫಾ ಆಗ್ಲಿ ಬೆಡ್ ಆಗ್ಲಿ ಸಾಫ್ಟ್ ಆಗಿತ್ತು ಅಂದ್ರೆ ತುಂಬಾನೇ ಪೇನ್ ಬರಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಹಾರ್ಡ್ ಆಗಿರ್ಲಿ ಅಂತ ಸ್ವಲ್ಪ ಹಾರ್ಡ್ ಆಗಿರುವಂತ ಪಿಲ್ಲೋ ಅದೆಲ್ಲ ಇಟ್ಕೊಂಡಿದೀನಿ, ಬ್ಯಾಲೆನ್ಸ್ ಆಗ್ಲಿ ಅಂತ. ಅಂಡ್ ಇದು ಮೂಮೆಂಟ್ಸ್ ಎಲ್ಲ ಯಾವ ತರ ಆಗ್ತಾ ಇದೆ ಅಂದ್ರೆ ತುಂಬಾ ಒಂದೊಂದ್ಸತಿ ಹೆಂಗ್ ಹೊಡುತ್ತೆ ಅಂದ್ರೆ ನೋವು ಪಟ್ ಅಂತ ಹೊಡಿಯುತ್ತೆ ಕೆಲವೊಂದ್ಸರಿ. ಲೈಕ್ ಮೂಮೆಂಟ್ಸ್ ಹಿಂಗ್ ಹಿಂಗ್ ಮಾಡ್ತಾವಲ್ಲ, ಅದು ಎಷ್ಟು ನೋವು ಬರುತ್ತೆ ಅಂದ್ರೆ ಏನಾದ್ರು ಕೆಲಸ ಮಾಡ್ತಿದ್ರೆ ನಂಗೆ ಅಲ್ಲೇ ಹಿಡ್ಕೊಂಡ್ ಕುತ್ಕೊಂಡ್ಬಿಡ್ತೀನಿ, ಅಷ್ಟು ನೋವು ಆಗುತ್ತೆ ನಂಗೆ. ಕೆಲವೊಬ್ರು ತುಂಬಾ ಎಂಜಾಯ್ ಮಾಡ್ತಾರೆ ಮೂಮೆಂಟ್ಸ್, ಬಟ್ ಕೆಲವೊಬ್ಬರಿಗೆ ಅದು ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ಏನು ತಲೆ ಬುಡನೇ ಗೊತ್ತಿರಲ್ಲ ನಮ್ಗೆ. ಫಸ್ಟ್ ಪ್ರೆಗ್ನೆನ್ಸಿ ಬೇರೆ, ಕೆಲವೊಂದು ಮೂಮೆಂಟ್ಸ್ಗಳು ಈ ತರನು ಇರ್ತಾವ ಅನ್ನೋ ಅನ್ನೋ ರೇಂಜ್ಗೆ ಸಿಕ್ಕಾಪಟ್ಟೆ ನೋವು ಕೊಡ್ತವೆ. ಅಂಡ್ ಯಾ ಈ ಕಡೆ ಮಲ್ಗಿದ್ರು ನೋವು, ಆ ಕಡೆ ಮಲ್ಗಿದ್ರು ನೋವು, ಕೂತಿದ್ರು ನೋವು, ನಿಂತಿದ್ರು ನೋವು, ಆ ತರ ನೋವು ನೋವು ಆಗ್ತಾನೇ ಇರುತ್ತೆ. ನನ್ ಮಗು ಅಂತೂ ತುಂಬಾನೇ ಮೂಮೆಂಟ್ಸ್ ಮಾಡ್ತಾ ಇದೆ. ಒಂದೊಂದ್ಸತಿ ಮೂಮೆಂಟ್ಸ್ ಆಗ್ತಿಲ್ವಲ್ಲಪ್ಪ ಅಂತ ಅಂತ ಯೋಚನೆ ಮಾಡೋ ಅಷ್ಟ್ರಲ್ಲೇ ನಾಲ್ಕೈದು ಮೂಮೆಂಟ್ಸ್ ಒಟ್ಟಿಗೆ ಮಾಡ್ಬಿಡುತ್ತೆ. ಅದನ್ನು ಸ್ವಲ್ಪ ನೋವು ಜಾಸ್ತಿನೇ ಆಗುತ್ತೆ ನಂಗೆ. ಅಂಡ್ ಅದೇ ಎಷ್ಟು ನಾವು ಕೇರ್ಫುಲ್ ಆಗಿರ್ತೀವಲ್ಲ ಅದು ತುಂಬಾನೇ ಒಳ್ಳೇದು. ಸೆವೆನ್ ಮಂತ್ ವರ್ಗು ನನ್ನ ಮೈಂಡ್ ಅಲ್ಲಿ ಪಾಸಿಟಿವ್ ಬಂದಿದೆ ನಾನು ಪ್ರೆಗ್ನೆಂಟ್ ಅನ್ನೋದು ಬಿಟ್ರೆ, ಮಗು ಅಬ್ನಾರ್ಮಲ್ ಆಗುತ್ತೆ, ಮಗು ಅಬ್ನಾರ್ಮಲ್ ಆಗುತ್ತೆ ಅನ್ನೋದನ್ನ ತಲೆನಲ್ಲಿ ತುಂಬಿ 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 ನನಗೆ ಆಲ್ಮೋಸ್ಟ್ ನೆಗೆಟಿವ್ ಇದ್ರಲ್ಲೇ ಕಳೆದ್ಬಿಟ್ಟೆ ನಾನು ಒಂದು ಏಳು ತಿಂಗಳು ಪ್ರೆಗ್ನೆನ್ಸಿನ. ಸೊ ಇನ್ನು ಮೇಲಿಂದ ಏನ್ ಏನಿದೆ ಸೆವೆನ್ ಏಟ್ ನೈನ್ ಮಂತ್ಸ್ ಏನಿದೆಯಲ್ಲ ಅದನ್ನ ಸ್ವಲ್ಪ ಪಾಸಿಟಿವ್ ಆಗಿ ಕಲ್ಯಾಣ ಅಂತ ಅನ್ಕೊಂಡಿದೀನಿ. ಸೊ ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್, ಯಾವ ಯಾವ ತರ ಎಕ್ಸ್ಪೀರಿಯನ್ಸ್ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ. ಫುಡ್ ಅಲ್ಲಿ ಮಾತ್ರ ತುಂಬಾ ಹುಷಾರಾಗಿರಿ. ಚಿಕನ್ ಅಂಡ್ ಫಿಶ್, ಮೀಟಲ್ಲೂ ಕೂಡ ತುಂಬಾನೇ ಹೈ ಪ್ರೋಟೀನ್ ಇರುವಂತ ಸಾಲ್ಮನ್ ಆಗಿರ್ಬೋದು, ಚಿಕನ್ ಅಲ್ಲಿ ಚಿಕನ್ ಬ್ರೆಸ್ಟ್ ಆಗಿರ್ಬೋದು, ಅದನ್ನಷ್ಟೇ ಫೋಕಸ್ ಮಾಡಿ, ಯಾಕಂದ್ರೆ ಹೈ ಪ್ರೋಟೀನ್ ಸಿಗುತ್ತೆ ನಿಮ್ಗೆ. ಇವಾಗ ತುಂಬಾ ಇಂಪಾರ್ಟೆಂಟ್ ಮಗು ಬೆಳವಣಿಗೆ ಏನಾಗುತ್ತಲ್ಲ ಅದು ಇವಾಗ ನಾವೇನ್ ತಿಂತೀವಲ್ಲ ಸೆವೆನ್ ಮಂತ್ಸ್ ಇಂದ ಅದು ತುಂಬಾನೇ ಇಂಪಾರ್ಟೆಂಟ್ ಅಂತೆ. ಯಾಕಂದ್ರೆ ತ್ರೀ ಮಂತ್ಸ್ ಅಲ್ಲಿ ತುಂಬಾ ಬೇಗ ಗ್ರೋತ್ ಆಗ್ಬಿಡುತ್ತೆ ಮಗು. ಎವ್ರಿ ಡೇ ಥರ್ಟಿ ಗ್ರಾಮ್ಸ್ ಅದು ಗ್ರೋತ್ ಆಗುತ್ತೆ ಅಂದ್ರೆ ಲೆಕ್ಕ ಹಾಕಿ ಎಷ್ಟು ಅದಕ್ಕೆ ಪ್ರೋಟೀನ್ ನಾವು ಕೊಡ್ಬೇಕು ಅಂತ. ಇಷ್ಟ ದಿನ ನಾವು ತಿಂದಿದ್ ನಮ್ ಬಾಡಿಗೆ ಹೋಗ್ತಾ ಇತ್ತು, ಇನ್ಮೇಲಿಂದ ನಾವು ತಿನ್ನೋದು ಮಗುಗೆ ಬೆಳವಣಿಗೆಗೆ ಆಗ್ತಾ ಹೋಗುತ್ತೆ. ಈಗ ಆಲ್ಮೋಸ್ಟ್ ಅದಕ್ಕೆಲ್ಲ ಗೊತ್ತಾಗಿದೆ ನಾವೇನ್ ಮಾತಾಡ್ತೀವಿ, ನಾವು ಯಾವ ತರ ಬಿಹೇವ್ ಮಾಡ್ತೀವಿ, ನಾವು ಕೂಗಾಡಿದ್ರೆ ಕಿರ್ಚಾಡಿದ್ರೆ ಎಲ್ಲ ಗೊತ್ತಾಗುತ್ತೆ ಅದಕ್ಕೆ, ಎಲ್ಲಾ ತರನು ರಿಯಾಕ್ಟ್ ಮಾಡುತ್ತದು. ಒಂದಷ್ಟು ಮೆಡಿಟೇಷನ್ ಮ್ಯೂಸಿಕ್ ಗಳು ಕೇಳ್ಬೋದು. ಮೋಸ್ಟ್ ಆಫ್ ಟೈಮ್ ಗರ್ಭರಕ್ಷಾ ಸ್ತೋತ್ರ ಹಾಕೊಂಡ್ ಕೂತಿರ್ತೀನಿ. ಸೊ ಅದು ಅದನ್ನ ಫೀಲ್ ಮಾಡ್ಲಿ ಅಂತ ಯಾವಾಗ್ಲೂ ಮೋಸ್ಟ್ ಆಫ್ ಟೈಮ್ ನಾನು ಗರ್ಭರಕ್ಷಾನ ಕೇಳ್ತಾ ಇರ್ತೀನಿ, ಗರ್ಭಸ್ತೋತ್ರ ಕೇಳ್ತಾ ಇರ್ತೀನಿ, ಗರ್ಭರಕ್ಷಾ ಕವಚ ಕೇಳ್ತಾ ಇರ್ತೀನಿ. ಸೊ ಅದೆಲ್ಲ ಕೇಳ್ತಾ ಇರೋದ್ರಿಂದ ಅದೆಲ್ಲ ಮಗು ಮೇಲೆ ಡೈರೆಕ್ಟ್ ಆಗಿ ಅಫೆಕ್ಟ್ ಆಗುತ್ತೆ. ಏನ್ ಇವಾಗ ನಾವೇನ್ ಪಾಸಿಟಿವ್ ಆಗಿರ್ತೀವಲ್ಲ ಅದು ಅವಕ್ಕೆ ಬೇಗನೆ ಅರ್ಥ ಆಗುತ್ತೆ, ಬೇಗನೆ ರಿಯಾಕ್ಟ್ ಮಾಡ್ತವೆ. ಸೊ ಅದರಿಂದ ಫುಡ್ಡು ಅಂಡ್ ಅಟ್ಮಾಸ್ಫಿಯರ್, ನಾವು ಯಾವ ಒಂದು ವಾತಾವರಣದಲ್ಲಿ ಇದೀವಿ ಅಂಡ್ ನಮ್ಮ ಮೈಂಡ್ ಸೆಟ್ ಯಾವ ತರ ಇದೆ ಅದು ಇನ್ಮೇಲೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇನ್ಮೇಲಿಂದ ನಾವು ಸ್ವಲ್ಪ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಕೆಲವೊಬ್ರಿಗೆ ಸೆವೆನ್ ಮಂತ್ಸ್ಗೆ ಡೆಲಿವರಿ ಆಗಿರೋರು ನೋಡಿದೀನಿ ನಾನು ನನ್ನ ಒಂದು ಫ್ರೆಂಡ್ ಸರ್ಕಲ್ ನಲ್ಲಿ. ಸೊ ಅದರಿಂದ ಯಾವ್ದಕ್ಕೂ ನಮ್ಮ ಬ್ಯಾಗ್ನ ರೆಡಿ ಮಾಡಿ ಇಟ್ಕೊಳ್ಳೋದು ಒಳ್ಳೇದು. ಯಾವ ಹಾಸ್ಪಿಟ್ಲ್ಗೆ ಹೋಗ್ತೀವಿ, ಏನೇನ್ ತಗೊಂಡ್ ಹೋಗ್ತೀವಿ, ಮಗುಗೆ ಏನೇನ್ ತಗೊಂಡ್ ಹೋಗ್ಬೇಕು ಅನ್ನೋದನ್ನೆಲ್ಲ ಸ್ವಲ್ಪ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ತುಂಬಾನೇ ಒಳ್ಳೇದು. ಇವಾಗ ದೀಪಾವಳಿ ಹಬ್ಬ ಬೇರೆ ಹತ್ರ ಬರ್ತಾ ಇದೆ. ಬೆಳಕಿನ ಹಬ್ಬ ದೀಪಾವಳಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಭಾವಿಸ್ತಾ ಇದ್ದೀನಿ. ಅಂಡ್ ಇಷ್ಟು ದಿನ ನನಗಿದ್ದೊಂದು ಟೆನ್ಷನ್ ಕಡಿಮೆ ಆಯ್ತು. ಸೊ ಇವಾಗ ನಾನು ಸ್ವಲ್ಪ ಹ್ಯಾಪಿಯಾಗಿ, ಕಾಮ್ ಆಗಿ, ಕೂಲ್ ಆಗಿ ಇದ್ದೀನಿ. ಇನ್ಮೇಲಿಂದ ನಾನು ಸ್ವಲ್ಪ ನನ್ನ ಹೆಲ್ತ್ ಬಗ್ಗೆ, ನನ್ನ ಮಗು ಬಗ್ಗೆ ಸ್ವಲ್ಪ ಜಾಸ್ತಿನೇ ಫೋಕಸ್ ಮಾಡ್ಬೇಕು ಅಂಡ್ ಅದನ್ನ ಮಾಡ್ತಾ ಹೋಗ್ತೀನಿ. ನೀವ್ ಯಾರಾದ್ರೂ ಪ್ರೆಗ್ನೆನ್ಸಿ ಇತ್ತಂದ್ರೆ ದಯವಿಟ್ಟು ನಾನು ಹೇಳಿರೋದ್ನೆಲ್ಲ ಸ್ವಲ್ಪ ತಲೆನಲ್ಲಿ ಇಟ್ಕೊಳ್ಳಿ. ಒಂದಷ್ಟು ಸ್ತೋತ್ರಗಳನ್ನ, ಒಂದಷ್ಟು ಕವಚಗಳನ್ನ ಕೇಳಿ, ನಿಮ್ಗೂ ಒಳ್ಳೇದು, ಮಗುಗೂ ತುಂಬಾನೇ ಒಳ್ಳೇದು. ಅಂಡ್ ಈ ನನ್ನ ರಿಪೋರ್ಟ್ಸ್ ಅಲ್ಲಿ ಅರ್ಧಂಬರ್ಧ ತಲೆಗೆ ಇನ್ನೂ ಹುಳ ಬಿಟ್ಟಿದ್ದಾರೆ. ಇದ್ರದ್ದು ನನಗೆ ಎಕ್ಸಾಕ್ಟ್ ಆಗಿ ಏನ್ ಪ್ರಾಬ್ಲಮ್ ಅನ್ನೋದು ಯಾರು ಹೇಳ್ತಾರೆ ಅನ್ನೋದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇದನ್ನ ನಾನು ಈಗ ಸದ್ಯಕ್ಕೆ ಇಗ್ನೋರ್ ಮಾಡ್ತಾ ಇದೀನಿ, ಯಾಕಂದ್ರೆ ನನ್ನ ಮಗುಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿರೋದ್ರಿಂದ ಈಗ ಸದ್ಯಕ್ಕೆ ನಾನು ಅದನ್ನ ತಲೆಗೆ ಹಾಕೊಳ್ಳಲ್ಲ. ಯಾಕಂದ್ರೆ ನನ್ನ ಮಗುಗೆ ಮಗು ಆಗೋದು ಇನ್ನು ತುಂಬಾ ದೂರದ ಮಾತದು. ಅದ್ರ ಬಗ್ಗೆ ಈಗಲೇ ತಲೆ ಕೆಡ್ಸ್ಕೊಂಡ್ ಕುತ್ಕೊಳ್ಳೋ ಸ್ಟೇಜಲ್ಲಿ ನಾನಿಲ್ಲ. ಇವಾಗ ಕರೆಂಟ್ಲಿ ನನ್ನ ಮಗು ಮೇಲೆ ಅಷ್ಟೇ ನಾನು ಫೋಕಸ್ ಮಾಡ್ಬೇಕು. ಸೊ ಹೋಪ್ಫುಲ್ಲಿ ನನ್ನ ಮಗುಗೇನು ಆಗಲ್ಲ, ನನ್ನ ಮಗು ಚೆನ್ನಾಗೇ ಹುಟ್ಟುತ್ತೆ, ಅದೋ ನಂಬಿಕೆ ನಂಗಿದೆ. ಸೊ ಇದು ಇವತ್ತಿನ ಒಂದು ಇನ್ಫಾರ್ಮೇಶನ್ ನನ್ನ ಕಡೆಯಿಂದ. ನಾನು ಎಕ್ಸ್ಪೀರಿಯನ್ಸ್ಗಳನ್ನೇ ಹೇಳ್ತಾ ಹೋಗ್ತೀನಿ, ನಂಗೆ ಗೊತ್ತಿಲ್ಲ ನಿಮ್ಗೆಲ್ಲ ಎಷ್ಟು ಬೋರ್ ಆಗುತ್ತೆ ಅಂತ, ಬಟ್ ಹೇಳೋದನ್ನ ಸ್ವಲ್ಪ ಬ್ರೀಫ್ ಆಗಿ ಹೇಳ್ತೀನಿ, ನಿಮ್ಗೂ ಸ್ವಲ್ಪ ಕ್ಲೀನ್ ಆಗಿ ಅರ್ಥ ಆಗ್ಲಿ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, Subscribe ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.